ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ವಾಪಸ್ ಕೊಟ್ಟಿರೋದು. ಹ? ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ. ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿರೋಂಥ ಸೈಟ್ ಅನ್ನ ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ವಾಪಸ್ ಕೊಟ್ಟಿರೋದು. ಹ? ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ.
ಇದು ಈ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಡಿದ್ದ ಮಾತು. ಆದರೆ ಈಗ ಮುಡಾಗೆ ತಮ್ಮ ಪತ್ನಿ ಪಾರ್ವತಿಯವರು ಹದಿನಾಲ್ಕು ನಿವೇಶನಗಳನ್ನು ವಾಪಸ್ ಕೊಡುವ ನಿರ್ಧಾರವನ್ನು ಪ್ರಕಟಿಸಿರುವುದು ನನಗೆ ಆಶ್ಚರ್ಯ ತಂದಿದೆ. ವಿರೋಧ ಪಕ್ಷಗಳು ಬೇಕಾಗಿಯೇ ಸಂಚನ್ನು ಮಾಡಿದ್ದಾವೆ. ಇದರ ವಿರುದ್ಧ ನಾನು ಹೋರಾಟವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವರು ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಅದನ್ನು ಗೌರವಿಸ್ತೇನೆ ಅನ್ನುವ ಮಾತನ್ನು ಹೇಳುವ ಮೂಲಕ ಈ ಹಿಂದೆ ಬೇರೆಯವರ ಬಗ್ಗೆ ಆಡಿದ್ದ ಮಾತಿಗೆ ತಮ್ಮ ವ್ಯತಿರಿಕ್ತವಾದ ನಿಲುವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಹೀಗೆಯೇ ಎರಡು ಸಾವಿರದ ಹದಿನಾರರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯ ಅವರಿಗೆ ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯ ಇರಬಹುದಾದಂತಹ ಹುಬ್ಲೋಟ್ ಅನ್ನುವ ವಾಚನ್ನು ಕಟ್ಟಿದ್ದಾರೆ ಅನ್ನುವ ಆರೋಪವನ್ನು ಜನತಾದಳದ ನಾಯಕರಾದ ಕುಮಾರಸ್ವಾಮಿ ಮಾಡಿದರು. ವಿರೋಧ ಪಕ್ಷದ ನಾಯಕರಾದ ಜಗದೀಶ್ ಶೆಟ್ಟರ್ ಅವರು ಕೂಡ ಕಲಾಪದಲ್ಲಿಯೇ ಆ ವಿಚಾರದ ಬಗ್ಗೆ ಚರ್ಚೆಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಐದು ಲಕ್ಷ ರೂಪಾಯಿ ಕೊಡೋದಾರೆ ಈ ವಾಚನ್ನು ನಿಮಗೆ ವಾಪಸ್ ಕೊಡ್ತೀನಿ ಅನ್ನುವ ಮಾತನ್ನು ಕುಮಾರಸ್ವಾಮಿಗೆ ಹೇಳಿದರು. ಆಗ ಕುಮಾರಸ್ವಾಮಿ ನಾನು ಸ್ಕ್ರಾಪ್ ಡೀಲರ್ ಅಲ್ಲ ಅನ್ನುವ ಮಾತನ್ನು ಹೇಳಿದರು. ಈ ವಿಚಾರವನ್ನು ಸಾಮಾಜಿಕ ಕಾರ್ಯಕರ್ತ ಎ ಜೆ ಅಬ್ರಹಾಂ ಅವರು ಲೋಕಾಯುಕ್ತಕ್ಕೂ ಕೂಡ ದೂರು ಸಲ್ಲಿಸಿದ್ದರು. ಆ ನಂತರದಲ್ಲಿ ತಮ್ಮ ದುಬೈನ ವೈದ್ಯ ಇದನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಅನ್ನುವ ಮೂಲಕ ಸಿದ್ದರಾಮಯ್ಯ ಅವರು ಆ ವಾಚನ್ನು ಸರ್ಕಾರಕ್ಕೆ ವಾಪಸ್ಸು ಕೊಡುವ ಮೂಲಕ ಆ ಇಡೀ ಪ್ರಕರಣಕ್ಕೆ ಅಂತಿಮ ತೆರೆಯನ್ನು ಎಳೆದಿದ್ದರು. ಆ ವಾಚು ಇವತ್ತಿಗೂ ಕೂಡ ಸರ್ಕಾರದ ಆಸ್ತಿಯಾಗಿದೆ. ಆದರೆ ಈಗ ಮುಡಾದಿಂದ ಹದಿನಾಲ್ಕು ನಿವೇಶನಗಳನ್ನು ತಮ್ಮ ಪತ್ನಿ ಪಾರ್ವತಿಯವರು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಲೋಕಾಯುಕ್ತ ಮತ್ತು ಇ ಡಿ ತನಿಖೆಗೆ ಹೋಗಿರುವ ಬೆನ್ನಲ್ಲೇ ಆಶ್ಚರ್ಯಕರವಾದ ನಿಲುವನ್ನು ಅವರ ಪತ್ನಿಯವರು ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ತನ್ನ ಪತ್ನಿ ತೆಗೆದುಕೊಂಡಿರುವ ನಿಲುವು ಆಶ್ಚರ್ಯ ತಂದಿದೆ ಅನ್ನುವ ಮಾತನ್ನು ಹೇಳುವ ಮೂಲಕ ತಮ್ಮ ವಿರೋಧಾಭಾಸದ ನಿಲುವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಅಂದರೆ, ಮುಖ್ಯಮಂತ್ರಿಯವರು ತಮ್ಮ ನಿವಾಸಕ್ಕೆ ಆಗಮಿಸಿದಾಗಲೆಲ್ಲ ಮೈಸೂರಿನಲ್ಲಿ ಜನಸಂದಣಿ ಕಿಕ್ಕಿರಿದು ತುಂಬಿರ್ತಾ ಇತ್ತು. ಆದರೆ ಈ ಸಲ ಮೂರು ದಿನಗಳ ಪ್ರವಾಸ ಇದ್ದ ಸಂದರ್ಭದಲ್ಲಿ ಅವರ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆದೇಶ ಆದ ಹಿನ್ನೆಲೆಯಲ್ಲಿ ಅವರ ಮನೆಗೆ ಯಾವುದೇ ಜನಗಳು ಬರಲೇ ಇಲ್ಲ. ಈ ಕಾರಣದಿಂದಾಗಿಯೇ ತನ್ನ ಜನಪ್ರಿಯತೆ ಕುಗ್ತಾ ಇರ್ಬೋದು ಅಥವಾ ಜನರು ತನ್ನನ್ನು ಕೈ ಬಿಡ್ಬೋದು ಅನ್ನುವ ಅಪಾಯದಿಂದ ಪಾರಾಗುವುದಕ್ಕಾಗಿ ಸೈಟುಗಳನ್ನು ವಾಪಸ್ಸು ಮಾಡಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿಬರ್ತಾ ಇವೆ.
ಹುಷಾರಿಲ್ಲ, ಮಲಗಿದ್ದೀನಿ. ಅಲ್ಲ ಸರ್, ಒಂದು ರಿಯಾಕ್ಷನ್
ನಾನೇನ್ ಮಾಡ್ಲಾ ಬಿಡಿ ಸರ್, ನಮ್ಮನ್ನ ಯಾರು ನೋಡೇ ಇಲ್ಲ ಸರ್. ಇಲ್ಲ ಇಡಿ ಸರ್, ನಾ ಬೇರೆಯವ್ರು ದೊಡ್ಡವ್ರು ಮಾತಾಡ್ತಾರೆ, ನಾನು ಯಾಕೆ ಕರಿತೀರ? ಇಲ್ಲ ಸರ್, ನನ್ನ ಗಾಡಿ ಗಾಡಿ ಓಡಿಸ್ತಾ ಇದ್ದೀನಿ ಬಿಡಿ ಸರ್. ಯಾಕೆ ಸರ್ ನೀವು ನನ್ನನ್ನ, ನಾವೆಲ್ಲ ಬಡವ್ರು ಬಡವ್ರುಗಳು, ನಮ್ಮನ್ನ ಯಾಕೆ
ತುಂಬಾ ಸರಿ ಮಾತಾಡ್ಸಿದ್ದೀನಿ ಸರ್ ನಾನು.
ಆಯ್ತು ಬಿಡಿ ಸರ್, ದಯವಿಟ್ಟು ಸರ್ ಹೊರಡಿ ಸರ್, ದಯವಿಟ್ಟು ಹೊರಡಿ ಸರ್.
ಸರ್ ಸಾರಿ ಸರ್, ನಾನು ಹುಷಾರಿಲ್ಲ, ಮಲಗಿದ್ದೀನಿ.
ನಂಗೆ ಬೈಕ್ ನಾನೇನ್ ಮಾಡ್ಲಾ ಬಿಡಿ ಸರ್, ನಮ್ಮನ್ನ ಯಾರು ನೋಡೇ ಇಲ್ಲ. ಬೇರೆಯವ್ರು ದೊಡ್ಡವ್ರು ಮಾತಾಡ್ತಾರೆ, ನಾನು ಯಾಕೆ ಕರಿತೀರ?
ಬದುಕಿ ಹಂಚಿದ್ದಾರೆ ಕೇಂದ್ರದಲ್ಲಿ. ನಿಮ್ಮ ಸರ್ಕಾರದಲ್ಲಿ, ನರೇಂದ್ರ ಮೋದಿ ಅವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲಿ ಇದ್ದಾರಲ್ಲ, ಅದಕ್ಕೆ ಅಲ್ಲಿ ಕೇಳಿ ಅಂತ ಹೇಳಿ, ಅದು ಕೇಳಿದ್ದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂಚಿತವಾಗಿ ಮಾತನಾಡಿದಂಥವರು ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರು. ಅವರೇನೇ ತಮ್ಮ ಸೋದರಿ ಪಾರ್ವತಿ ಅವರಿಗೆ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಕೊಟ್ಟಂಥವರು. ಆ ಜಮೀನಿನ ವಿವಾದವೇ ಈಗ ದೊಡ್ಡ ಮಟ್ಟದಲ್ಲಿ ನಡೆದು ಮುಖ್ಯಮಂತ್ರಿಯವರಿಗೆ ತಲೆಬಿಸಿಯನ್ನು ಮಾಡಿರುವಂಥದ್ದು. ಆ ಬಾಮೈದ ಅವರು, ನಾನು ಬಡವ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ದೊಡ್ಡವರು ಮಾತಾಡ್ತಾರೆ ಅನ್ನುವ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಅರವತ್ತ ಎರಡು ಕೋಟಿ ರೂಪಾಯಿಯಷ್ಟು ನಿವೇಶನಗಳ ಭೂಮಿಯನ್ನು ಕೊಟ್ಟಂಥವರು ಬಡವರ ಅಥವಾ ಆ ಜಮೀನನ್ನು ಕಳೆದುಕೊಂಡ ಮೂಲ ಮಾಲೀಕರು ಬಡವರ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿಯುತ್ತದೆ. ಹಾಗೆಯೇ ಶ್ರೀಮತಿ ಪಾರ್ವತಿಯವರು ಸಾರ್ವಜನಿಕವಾಗಿ ಬರೆದಿರುವ ಪತ್ರದಲ್ಲೂ ಕೂಡ ಇದು ತೃಣ ಸಮಾನ, ನನ್ನ ಪತಿಯ ಇಮೇಜ್ಗೆ ಧಕ್ಕೆ ಆಗುವಂಥದ್ದು ಬೇಕಾಗಿಲ್ಲ, ಹಾಗಾಗಿ ಈ ತೃಣ ಸಮಾನವಾದ ನಿವೇಶನಗಳನ್ನು ವಾಪಸ್ ಕೊಡ್ತೀನಿ ಅನ್ನುವ ಮಾತನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಇದು ಏನೇ ಇರಲಿ, ನಿವೇಶನಗಳನ್ನು ವಾಪಸ್ಸು ಕೊಟ್ಟಿದ್ದರೂ ಕೂಡ ಮುಖ್ಯಮಂತ್ರಿ ಅವರಿಗೆ ಸಂಕಟ ಮಾತ್ರ ಕಾನೂನು ದೃಷ್ಟಿಯಲ್ಲಿ ತಪ್ಪಿದ್ದೇ ಅಲ್ಲ. ಇದರಿಂದ ಅವರು ಹೇಗೆ ವಾಪಸ್ ಬರ್ತಾರೆ ಕಾಯ್ದು ನೋಡಬೇಕಾಗಿದೆ.